ಹೇಳ್ರಿ ಸರ್.
ಇವತ್ತಿನ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ವಿಜಯಪುರ ಜಿಲ್ಲಾ ಘಟಕದ ಪರವಾಗಿ ಜಿಲ್ಲೆಯಲ್ಲಿರುವಂತಹ ವಿವಿಧ ವಿಷಯಗಳ ಕುರಿತು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯ ನೇತೃತ್ವವನ್ನು ನೂತನ ಜಿಲ್ಲಾಧ್ಯಕ್ಷರಾಗಿರುವಂತಹ ಶ್ರೀಶೈಲ್ ಮುಳಜಿ ಅವರು ಈ ಪತ್ರಿಕಾಗೋಷ್ಠಿಯ ನೇತೃತ್ವವನ್ನು ವಹಿಸಿಕೊಳ್ತಾರೆ. ಹಾಗೆ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾಗಿರುವಂತಹ ಶಿವನಗೌಡ ಉಸ್ಕೋಟ್ ಅವರು ಕೂಡ ಇವತ್ತು ನೂತನವಾಗಿ ಆಯ್ಕೆಯಾಗಿ ಇವತ್ತು ನಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಅದರ ಜೊತೆಗೆ ನಮ್ಮ ಜಿಲ್ಲಾ ಸಂಚಾಲಕರಾಗಿರುವಂತಹ ಸಾಯಿಬಣ್ಣ ಮಡಿವಾಳ ಅವರು, ಹಾಗೆ ನಮ್ಮ ಹಿರಿಯ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳಾಗಿರುವಂತಹ ಸಂಜು ಕರ್ಪೂರ್ಮಠ ಅವರು, ಹಾಗೆ ನಮ್ಮ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷ ಆಗಿರುವಂತಹ ಶ್ರೀಮತಿ ಅನುರಾಧ ಕಲಾಲ್ ಕಲಾಲ್ ಅವರು, ಹಾಗೆ ಅದ್ರ ಜೊತೆಗೆ ನಗರ ಘಟಕದ ಅಧ್ಯಕ್ಷರಾಗಿರುವಂತಹ ಫಯಾಜ್ ಕಲಾದಿ ಅವರು, ಹಾಗೆ ಮಹಿಳಾ ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಪೂಜಾರಿ ಮೇಡಮ್ ಅವರು, ಅದರ ಜೊತೆಗೆ ನಗರ ಘಟಕದ ಉಪಾಧ್ಯಕ್ಷರಾಗಿರುವಂತಹ ಸಿದ್ದುಗೌಡ ತೋರಿ ಅವರು, ಹಾಗೆ ಮತ್ತೆ ನಮ್ಮ ತಾಲೂಕಾ ಪದಾಧಿಕಾರಿಗಳು ಸೇರಿದಂತೆ ನಾನು ಸುರೇಶ್ ಬಿಜಾಪುರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು. ಈಗ ಕೆಲವು ವಿಚಾರ ವಿಚಾರ ವಿಚಾರಗಳನ್ನು ಇಟ್ಕೊಂಡು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಆಹ್ವಾನಿಸಿದ್ದೇವೆ. ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ ಶ್ರೀಶೈಲ್ ಮುಳಜಿ ಅವರು ನಡೆಸಿಕೊಡ್ಬೇಕಂತೇಳಿ ನಾನು ವಿನಂತಿ.
ಅವ್ರ ಪೂರ್ತಿ ಹೆಸರು ಇನ್ನೊಮ್ಮೆ ಹೇಳಿ.
ಶ್ರೀ
ಮಿತ್ರರಿಗೂ ಹಾಗೂ ಹಿರಿಯ ಪತ್ರಕಾ ಮಾಧ್ಯಮದವರಿಗೂ ನಮಸ್ಕರಿಸಿ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವಿಜಯಪುರ ಜಿಲ್ಲಾ ಘಟಕ ಇವತ್ತು ಹಮ್ಮಿಕೊಂಡ ಹಮ್ಮಿಕೊಂಡಂತ ಮಾಧ್ಯಮ ಗೋಷ್ಠಿ.
ತಡ್ರಿ ತಡ್ರಿ ಸರ್, ಅವ್ರ ತಡ್ರಿ ತಡ್ರಿ, ನಿಮ್ಮವ್ರು ಮಾತಾಡೋದು ತಡ್ರಿ, ಆಮೇಲೆ ಮಾತಾಡ್ರಿ.
ಡಾಕ್ಟರ್
ಅಲ್ಲ, ಅಲ್ಲಿ ಮಾತಾಡೋದು ಮುಗಿತೇನ್ರಿ?
ಸರ, ಇಲ್ಲಿ ಮಾತಾಡ್ಬೇಡ್ರಿ.
ಈ ಕಡೆ ಬಾ.
ನಾನೆಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಹಿರಿಯ ಪತ್ರಕರ್ತ ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸಿ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ವಿಜಯಪುರ ಜಿಲ್ಲಾ ಘಟಕದಿಂದ ಹಮ್ಮಿಕೊಂಡಂತ ಈ ಮಾಧ್ಯಮ ಗೋಷ್ಠಿ ವಿಚಾರ ಏನಂದ್ರೆ, ಕರ್ನಾಟಕ ರಕ್ಷಣಾ ವೇದಿಕೆ ಸುಮಾರು ಇಪ್ಪತ್ತೈದು ವರ್ಷಗಳ ಸತತ ಹೋರಾಟ, ನಾಡು ನುಡಿ ನೆಲ ಜಲದ ವಿಚಾರವಾಗಿ ಸತತ ಇಪ್ಪತ್ತೈದು ವರ್ಷಗಳ ಹೋರಾಟ ಮಾಡ್ತಾ ಬಂದಿದ್ದು, ಹೀಗಾಗಿ ನಾಡಿನ ನೆಲದ ಜಲದ ವಿಚಾರ ಅಷ್ಟೇ ಅಲ್ಲದೆ ನಮ್ಮ ಊರಿನಾಗಿರ್ಬೋದು, ನಮ್ಮ ಜಿಲ್ಲೆ ಆಗಿರ್ಬೋದು, ನಮ್ಮ ತಾಲೂಕಿನ ವಿಚಾರಗಳ ಸಮಸ್ಯೆಗಳ ಬಗ್ಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸತತ ಧ್ವನಿ ಎತ್ತಾ ಬಂದಿದ್ದು, ಅದೇ ವಿಚಾರವಾಗಿ ಇದೇ ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ಇಪ್ಪತ್ತೇಳರಂದು ನಮ್ಮ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಟಿ ಎ ನಾರಾಯಣಗೌಡರು ಕಡ್ಡಾಯವಾಗಿ ಕನ್ನಡದ ನಾಮಫಲಕಗಳು ಹಾಕೋಬೇಕಂತ ಹೇಳಿ ಒಂದು ಹೋರಾಟ ಮಾಡಿದಾಗ ಆ ಹೋರಾಟದ ಪ್ರತಿಫಲವಾಗಿ ಸರ್ಕಾರವನ್ನು ಒಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಿತ್ತು. ಆ ಸುಗ್ರೀವಾಜ್ಞೆ ಏನಂದ್ರ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಎನ್ನುವ ಹಾಗೆ ಕನ್ನಡದಲ್ಲಿ ಶೇಕಡ ಅರವತ್ತು ಪ್ರತಿಶತ ಕನ್ನಡದಲ್ಲಿ ನಾಮಫಲಕ ಇರಬೇಕು ಯಾವುದೇ ಅಂಗಡಿ ಮುಂಗಟ್ಟುಗಳ ಮೇಲೆ. ಇನ್ನು ನಲವತ್ತರಷ್ಟು ಇಂಗ್ಲಿಷ್ ಆಗಿರ್ಬೋದು ಅಥವಾ ಹಿಂದಿ ಆಗಿರ್ಬೋದು, ಇನ್ನು ಇನ್ನಿತರ ಭಾಷೆಗಳಾಗಿರ್ಬೋದು, ಅದು ಅರವತ್ತರಷ್ಟು ಕನ್ನಡ, ನಲವತ್ತರಷ್ಟು ಇನ್ನುಳಿದ ಭಾಷೆ ಆಗ್ಬೇಕಂತೇಳಿ ಒಂದು ಸರ್ಕಾರದ ಒಂದು ಸುಗ್ರೀವಾಜ್ಞೆ ಹೊರಡಿಸಿ ಆದೇಶ ಹೊರಡಿಸಿದ್ರು ಕೂಡ ಅದು ಆದೇಶ ಇಡೀ ರಾಜ್ಯಕ್ಕೆ ಅನ್ವಯ ಆಗ್ತದೆ. ಅದೇ ರೀತಿಯಾಗಿ ವಿಜಯಪುರಕ್ಕೂ ನಮ್ಮ ಆದೇಶ ಅನ್ವಯ ಆಗ್ತ ಆಗುತ್ತೆ. ಇಲ್ಲಿಯ ಮಹಾನಗರ ಪಾಲಿಕೆ ಆಯುಕ್ತರು ಆ ಸುಗ್ರೀವಾಜ್ಞೆ ಬಂದರೂ ಕೂಡ ಇನ್ನ ಕನ್ನಡದ ನಾಮಫಲಕಗಳು ಯಾರಿಗೆ ಅಂಗಡಿ ಮುಂಗಟ್ಟುಗಳಾಗಿರ್ಬೋದು, ಸರ್ಕಾರಿ ಕಚೇರಿ ಆಗಿರ್ಬೋದು, ಅರೆ ಸರ್ಕಾರಿ ಕಚೇರಿಗಳಾಗಿರ್ಬೋದು, ಆ ಕಚೇರಿಗಳಲ್ಲಿ ಒಬ್ಬರಿಗೆ ಒಂದು ನೋಟಿಸ್ ಅನ್ನು ಕೊಟ್ಟಿಲ್ಲ, ಅದ್ರ ಬಗ್ಗೆ ಜಾಗೃತಿಯನ್ನು ಹೇಳಿಲ್ಲ. ಈಗಾಗಲೇ ಹಲವಾರು ಬಾರಿ ನಾವು ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ ಮಾಡ್ಕೊಂಡೇವಿ, ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮಾಡ್ಕೊಂಡಿದ್ದೇವೆ. ಆದ್ರೂ ಕೂಡ ಅದು ಇನ್ನ ಕಾರ್ಯರೂಪಕ್ಕೆ ಬಂದಿಲ್ಲ. ಇದು ಹಿಂಗೆ ಕಾರ್ಯರೂಪಕ್ಕೆ ಬರದೇ ಹೋದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಮುಂದಿನ ದಿಟ್ಟ ಹೋರಾಟಗಳು ನಾವು ನಿಲುವನ್ನು ಹಾಕೊಳ್ಳೇಬೇಕಾಗ್ತದೆ ಅಂತ ಹೇಳಿ ತಮ್ಮ ಮೂಲಕ ನಾನು ಆಗ್ರಹಪಡಿಸುತ್ತೇನೆ. ಈ ಒಂದು ವಿಚಾರ. ಇನ್ನೊಂದು ವಿಚಾರ, ನಮ್ಮ ಸ್ಥಳೀಯ ವಿಜಯಪುರ ಜಿಲ್ಲೆಗೆ ಬಂದಾಗ ವಿಜಯಪುರ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಅತಿ ದೊಡ್ಡ ಜಿಲ್ಲೆ ವಿಜಯಪುರ ಜಿಲ್ಲೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ವಿಜಯಪುರ ದೊಡ್ಡ ಜಿಲ್ಲೆಯಲ್ಲಿ ಇಲ್ಲಿ ವೈದ್ಯಕೀಯ ಕಾಲೇಜ, ಸರ್ಕಾರಿ ವೈದ್ಯಕೀಯ ಕಾಲೇಜ ನಮ್ಮಲ್ಲಿ ಅತ್ಯವಶ್ಯಕತೆ ಇದೆ ವಿಜಯಪುರ ಜಿಲ್ಲೆಯಲ್ಲಿ. ಆ ವೈದ್ಯಕೀಯ ಕಾಲೇಜನ್ನು ಮಾನ್ಯ ನಮ್ಮ ಜಿಲ್ಲೆಯ ಸಚಿವರು, ಹಿಂದಿನ ಆರೋಗ್ಯ ಸಚಿವರು, ಹಿಂದಿನ ಸಚಿವರು ಕೂಡ ಅದರ ಮೇಲೆ ಸುಂಕಗಳು ಹೆಚ್ಚು ಮಾಡ್ಯಾರ. ಹಿಂಗಾಗಿ ಜನಸಾಮಾನ್ಯರ ಬದುಕು ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಹೀಗಾಗಿ ಸರ್ಕಾರಕ್ಕೆ ನಾವು ಏನು ಆಗ್ರಹಪಡಿಸುತ್ತೇವೆ ಅಂದ್ರೆ, ಒಂದು ನಾಮಫಲಕದ ವಿಚಾರ ಆಗಿರ್ಬೋದು, ಇನ್ನೊಂದು ವೈದ್ಯಕೀಯ ಕಾಲೇಜ್ ವಿಚಾರ ಆಗಿರ್ಬೋದು, ಇನ್ನೊಂದು ರೈತರಿಗೆ ಬೀಜ ಗೊಬ್ಬರದ ವಿಚಾರ ಆಗಿರ್ಬೋದು, ಇಂಥ ವಿಚಾರಗಳನ್ನು ನೀವು ಸರ್ಕಾರ ಜಿಲ್ಲಾಡಳಿತ ಸೂಕ್ ಅಗದಿ ಸೂಕ್ತ ಕ್ರಮ ಕೈಗೊಂಡು ಅತಿ ಶೀಘ್ರದಲ್ಲಿ ಇವು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಆ ಸರ್ಕಾರದ ವೈದ್ಯಕೀಯ ಕಾಲೇಜನ್ನು ನೀವು ಮಂಜೂರು ಮಾಡ್ಬೇಕಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಆಗ್ರಹಪಡಿಸುತ್ತೇನೆ. ಆಮೇಲೆ ಇನ್ನೊಂದು ವಿಚಾರ, ಇತ್ತೀಚಿನ ದಿನಗಳಲ್ಲಿ ನೋಡ್ತಿರ್ಬೋದು, ಮೂರ್ನಾಲ್ಕು ತಿಂಗಳಿಂದ ಜಿಲ್ಲೆಯಲ್ಲಿ ಒಂದು ಯಾವುದೇ ತಾಲೂಕಾಗಿರ್ಬೋದು ಅಥವಾ ನಗರದಲ್ಲಿ ಆಗಿರ್ಬೋದು, ಒಂದು ವಾರ ಹೋಗಲ್ಲ ಒಂದು ಒಂದು ಕೊಲೆ ಆಗ್ತದೆ. ಹದಿನೈದು ದಿನ ಹೋಗಲ್ಲ ಒಂದು ಕೊಲೆ ಆಗ್ತದೆ, ಸುಲಿಗೆ ಆಗ್ತದೆ. ಅಂದ್ರೆ ಒಂದ್ ನೋಡ್ರಿ ನೀವು, ಮೊನ್ನೆ ಮುದ್ದಾಬಾಳದಲ್ಲಿ ಒಂದು ಹುಡುಗಗ ಹಾಡೋ ಹಗಲೇನೆ ಒಂದು ಪೆಟ್ರೋಲ್ ಹಾಕಿ ಸುಡೋ ಪ್ರಯತ್ನ ಮಾಡಿದ್ರು. ಅದು ಹಾಡಾಗ್ಲಿ ಮನಿಯೊಳಗೆ. ಆಮೇಲೆ ಮೊನ್ನೆ ಒಂದು ಚಡ್ಚಣದಾಗ ಆಯ್ತು, ಇಲ್ಲಿ ವಿಜಯಪುರ ನಗರದಲ್ಲಿ ಅದು ಒಂದು ವಾರ ಹೋಗ್ಲಿ ಒಂದು ಸುಲಿಗೆ ಆಗ್ತದ, ಒಂದು ದರೋಡೆ ಆಗ್ತದ. ಅದಕ್ಕೆ ನಾನೇನು ಹೇಳ್ತೀನಿ, ಮಾನ್ಯ ಪೊಲೀಸ್ ವರಿ ವರಿಷ್ಠಾಧಿಕಾರಿಗಳನ್ನ ಏನು ಮನವಿ ಮಾಡ್ಕೋತೀನಿ ಅಂದ್ರೆ, ಈಗಾಗಲೇ ಹಿಂದೆ ಅಲೋಕ್ ಕುಮಾರ್ ಇದ್ದ ಹಾಗೆ ಒಂದೊಂದು ಆಯಾ ಭಾಗದಲ್ಲಿ ಒಂದೊಂದು ರೌಡಿ ಪರೇಡ್ ಆಗಿರ್ಬೋದು, ಅವರನ್ನು ಕರೆಸಿ ಮಾಡ್ತಿದ್ರು. ಅದು ಮತ್ತೆ ಈಗ ಮರಿ ಮರೀಚಿಕೆ ಆಗಿದೆ. ಇಲ್ಲಿರ್ತಕ್ಕಂಥ ಪುಡಾರಿಗಳನ್ನು ಮತ್ತೆ ನೀವು ಮಟ್ಟ ಹಾಕಬೇಕಂದ್ರ ನೀವು ಹಿಂದಿನ ಕೆಲಸಗಳು ಮಾಡಲೇಬೇಕಾಗ್ತದ. ಅವ್ರ ರೌಡಿಯವ್ರನ್ನ ರೌಡಿ ಶೀಟರ್ ಆಗಿರ್ಬೋದು ಅಥವಾ ಏನ ದಬ್ಬಾಳಿಕೆ ಕೋರರಾಗಿರ್ಬೋದು, ಅಂತ ವಿರುದ್ಧ ನೀವು ಮಟ್ಟ ಹಾಕ್ಬೇಕಂದ್ರ ಒಂದು ಆದಷ್ಟು ಬೇಗ ಒಂದು ಚುರುಕು ಮುಟ್ಟಿಸುವ ಮೂಲಕ ನೀವು ಕಾರ್ಯಕರ್ತರ ಆಗಬೇಕಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾನು ಆಗ್ರಹಪಡಿಸುತ್ತೇನೆ.
ಆಯ್ತ್ರಿ.
ಸರೋಜಿನಿ ಮಹಿಷಿ ವರದಿ ಅಂತ ಒಂದು ವರದಿ ಇದೆ. ಆ ವರದಿ ವಿಚಾರ ಏನಿದೆ ಅಂದ್ರೆ, ಕನ್ನಡಿಗರಿಗೆ ಶೇಕಡ ಎಂಬತ್ತರಷ್ಟು ಉದ್ಯೋಗ ಕೊಡಬೇಕು ಸ್ಥಳೀಯರಿಗೆ, ಇನ್ನು ಪರಭಾಷಿಕರಿಗೆ ಅಥವಾ ಪರ ಊರಿನ ಇಪ್ಪತ್ತರಷ್ಟು ಕೊಡ್ಬೇಕಂತ ಒಂದು ವರದಿಯಲ್ಲಿ ಆ ವರದಿ ಇದೆ. ಆ ವರದಿ ಜಾರಿ ಮಾಡಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರು ಅತಿ ಶೀಘ್ರದಲ್ಲಿ ಸುಮಾರು ಐವತ್ತು ಸಾವಿರ ಕಾರ್ಯಕರ್ತರನ್ನು ಕೂಡಿಸಿ ವಿಧಾನಸಭಾ ಮುತ್ತಿಗೆ ಹಾಕುವ ವಿಚಾರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರನ್ನು ವಿಚಾರದಲ್ಲಿದ್ದಾರೆ. ಆ ವಿಚಾರ ಅಂಗವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಕೂಡ ನಾವು ಸರೋಜಿನಿ ಮಹಿಷಿ ವರದಿಗೆ ನಾವು ಹೋರಾಟ ಮಾಡಲು ಹಿಂದೇಟು ಹಾಕಲ್ಲ. ಇಲ್ಲಿ ಸ್ಥಳೀಯರಿಗೆ ಉದ್ಯೋಗ ಅವಕಾಶ ಬೇಕು. ನಾವು ಸ್ಥಳೀಯರು ಬೇರೆ ರಾಜ್ಯಕ್ಕೆ ದುಡ್ಲಿಕ್ಕೆ ಹೋಗೋದು, ಬೇರೆ ರಾಜ್ಯದವ್ರು ಬಂದು ಇಲ್ಲಿ ಕೆಲಸ ಮಾಡೋದು ಇದು ಸರಿ ಅನ್ಸ್ತಾ ಇಲ್ಲ. ಯಾಕಂದ್ರೆ ನಮ್ಮ ಹಕ್ಕು ಪಡ್ಲಿಕ್ಕೆ ಪ್ರತಿಯೊಬ್ಬರು ಏನಂತ ಅಂಬೇಡ್ಕರ್ ಅವ್ರು ಏನ್ ಹೇಳಿದ್ದಾರೆ, ಮೂಲಭೂತ ಹಕ್ಕುಗಳು ಮತ್ತು ಸಮಾನತೆ ಹಕ್ಕುಗಳು ಪಡೀರ ಅಂತ ಹೇಳ. ನಮ್ಮ ಹಕ್ಕ ನಾವು ಪಡೀಲಿಲ್ಲ, ಸಮಾನತೆ ಹಕ್ಕು ಮೂಲಭೂತ ಹಕ್ಕುಗಳು ಎಲ್ಲಿ ಪಡ್ಲಿಕ್ಕಾಗುತ್ತೆ? ಅದಕ್ಕೆ ಆ ವಿಚಾರವಾಗಿ ಸರೋಜಿನಿ ಮಹಿಷಿ ವರದಿ ಕೂಡಲೇ ಜಾರಿ ಆಗಲೇಬೇಕು. ಈಗಾಗಲೇ ಸರ್ಕಾರಕ್ಕೆ ಇನ್ನೊಂದು ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಒಂದು ನನ್ನ ಆಗ್ರಹ ಏನ್ ಪಡಿಸ್ತೀನಿ ಅಂದ್ರೆ, ನೆರೆ ಜಿಲ್ಲೆಗಳ ನಮ್ಮ ರಾಜ್ಯದ ಜಿಲ್ಲೆಗಳ ಚಿಕ್ಕಬಳ್ಳಾಪುರ ಆಗಿರ್ಬೋದು, ತುಮಕೂರು ಆಗಿರ್ಬೋದು. ತುಮಕೂರು ಜಿಲ್ಲೆಯಲ್ಲಿ ಒಂದು ಪಾವಗಡ ತಾಲೂಕು ಅಂತಿದೆ. ಆ ತುಮಕೂರು ಪಾವಗಡ ತಾಲೂಕದಲ್ಲಿ ಸರ್ಕಾರ ಮತ್ತು ರೈತರ ಒಡಂಬಡಿಕೆಯಿಂದ ಒಂದು ಸೋಲಾರ್ ಪಾರ್ಕ್ ಅನ್ನು ಮಾಡಿದ್ದಾರೆ. ಸರ್ಕಾರ ಮತ್ತು ರೈತರ ಒಡಂಬಡಿಕೆ.
ಆ ಸೋಲಾರ್ ಪಾರ್ಕ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಅಲ್ಲಿ ಇರ್ತಕ್ಕಂಥ ಸ್ಥಳೀಯರಿಗೆ ಉದ್ಯೋಗ ಕೊಟ್ಟಂಗ ಒಂದು, ಎರಡನೇದು ನೀರು ಹರಿಯಲ್ಲ. ಈಗ ಕಾಲುವೆ ಮುಖಾಂತರ ನೀರು ಉಣಿಸ್ತೀವಿ, ನೀರಾವರಿ ಜಮೀನು ಬೇರೆ. ಇನ್ನು ಬರಡು ಭೂಮಿ ಅಂತಂತೀವಿ ನಾವು, ಗುಡ್ಡದ ಮೇಲೆ ಇರ್ತಕ್ಕಂಥ ಭೂಮಿ ಆಗಿರ್ಬೋದು, ಅಥವಾ ನೀರಾವರಿ ವಿಚಾರ ಆಗದೆ ಇರ್ತಕ್ಕಂಥ ಭೂಮಿ. ಆ ಭೂಮಿಯನ್ನು ಹಂಗೆ ಬಿಟ್ಕೊಂಡು ಕೂಡೋದಕ್ಕಿಂತ ಸರ್ಕಾರ ಮನಸ್ಸು ಮಾಡಿ ಅಂಥ ಸೋಲಾರ್ ಪಾರ್ಕ್ಗಳನ್ನ ತಯಾರು ಮಾಡಿ ರೈತರಿಗೆ ರಿಯಾಯಿತಿ ದರದಲ್ಲಿ ವಿದ್ಯುತ್ ಕೊಡೋದಾಗಿರ್ಬೋದು, ಅಥವಾ ಸ್ಥಳೀಯರಿಗೆ ನಾವು ಉದ್ಯೋಗ ಕೊಡೋದಾಗಿರ್ಬೋದು, ಮತ್ತು ಇಲ್ಲಿ ಸರ್ಕಾರ ವಿದ್ಯುತ್ ಅಭಾವನ ನಿವಾರಣೆ ಮಾಡೋದಾಗಿರ್ಬೋದು. ಇಂಥ ವಿಚಾರಗಳು ಸರ್ಕಾರ ಕೈಗೆತ್ತಿಕೊಳ್ಬೇಕು. ಯಾಕಂದ್ರೆ ಬರೇ ಈಗ ನಾವು ಅಂತ ಹೇಳಿದ ಈಗಾಗಲೇ ಹೇಳದ ಹಾಗೆ ಬಹಳ ಭರವಸೆಗಳ ಮೂಲಕ ಅಂತ ಮಾಡೋದಕ್ಕಿಂತ ಇಂಥವು ಸ್ಥಳೀಯವಾಗಿ ಮಾಡಿದ್ರೆ ನಮ್ಮ ಸ್ಥಳೀಯ ವಿಜಯಪುರ ಜಿಲ್ಲೆಗೆ ಒಂದು ಉದ್ಯೋಗ ಅವಕಾಶ ಮಾಡಿಕೊಟ್ಟಂಗೆ ಆಗ್ತದೆ. ಯಾಕಂದ್ರೆ ಅವು ಚಿಕ್ಕ ಜಿಲ್ಲೆಗಳು, ಚಿಕ್ಕಬಳ್ಳಾಪುರ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಅಂತ ಜಿಲ್ಲೆಗಳಿಗೆ ಕೂಡ ಒಂದು ಉದ್ಯೋಗದಲ್ಲಿ ಮುಂದಿದಾರ. ಅಂದ್ರೆ ಫುಡ್ ಪಾರ್ಕ್ ಆಯ್ತು ತುಮಕೂರಲ್ಲಿ, ಅಥವಾ ಸೋಲಾರ್ ಪಾರ್ಕ್ ಆಯ್ತು, ಅಂಥವು ಆ ಕಡೆ ದಕ್ಷಿಣ ಕರ್ನಾಟಕದಲ್ಲಿ ಯಾಕಾಗ್ತಾವ, ಉತ್ತರ ಕರ್ನಾಟಕದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಯಾಕಾಗಲ್ಲ? ಅಥವಾ ಇಲ್ಲಿ ರಾಜಕೀಯ ಹಿತಾಸಕ್ತಿ ಕಡಿಮೆ ಐತೇನೋ, ಯಾಕೆ ಆಗ್ತಾ ಇಲ್ಲ? ನಾವು ರಾಜಕೀಯ ತೆವಲು ರಾಜಕೀಯ ಮಾಡ್ರಿ ಮಾಡಂತ ಹೇಳಕ್, ನೀವು ರಾಜಕಾರಣ ರಾಜಕಾರಣ ಮಾಡ್ರಿ, ಬಟ್ ಜಿಲ್ಲೆಯ ಅಭಿವೃದ್ಧಿ ವಿಚಾರ ಬಂದಾಗ ನೀವೆಲ್ಲರೂ ಕೂಡಿ ಕೈ ಜೋಡಿಸ್ಬೇಕು. ಅದಕ್ಕೆ ಇಂಥ ವಿಚಾರಗಳು ಕರ್ನಾಟಕ ರಕ್ಷಣಾ ವೇದಿಕೆ ಮುಂದೆ ಹೆಜ್ಜೆ ಇಟ್ಟು ಹೋರಾಟ ಮಾಡಲು ನಾವು ಸಿದ್ಧರಿದ್ದೇವೆ. ತಮ್ಮ ಮೂಲಕ, ಪತ್ರಿಕಾಗೋಷ್ಠಿಯ ಮೂಲಕ ತಮ್ಮೆಲ್ಲರನ್ನ ನಾನು ಸ್ವಾಗತಿಸಿ, ತಾವು ಯಾಕ ನೂತನವಾಗಿ ನಾವು ಜಿಲ್ಲಾಧ್ಯಕ್ಷರಾಗಿ ಆದ ತಕ್ಷಣ ತಮ್ಮೆಲ್ಲರನ್ನ ಒಂದು ಸುದ್ದಿಗೋಷ್ಠಿ ಮಾಡ್ಬೇಕಂತ ವಿಚಾರ ಇತ್ತು. ತಮ್ಮ ಸಲಹೆ ಸೂಚನೆಗಳು ಏನೇ ಇದ್ರೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ನಾವು ಪಾಲಿಸ್ತೀವಿ. ತಮ್ಮ ಸಲಹೆ ಸೂಚನೆ ಮೇರೆಗೆ ಕೂಡ ರಕ್ಷಣಾ ವೇದಿಕೆ ಜಿಲ್ಲೆಯಲ್ಲಿ ಒಂದು ಹೋರಾಟದ ದಾಪುಗಾಲು ಹಾಕ್ತೇವೆ ಅಂತ ಹೇಳಿ ನನ್ನ ಎರಡು.